ಹಾಯ್, ಹಲೋ, ನಮಸ್ಕಾರ. Welcome back to our Ashu Cooking channel. ನಾನು ನಿಮ್ಮ ಅಶು ವೆಂಕಟೇಶ್. ಇಂದಿನ ವಿಡಿಯೋದಲ್ಲಿ ಮೊಳಕೆ ಕಟ್ಟಿದ ಹೆಸರು ಕಾಳಿನ ಸಲಾಡ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತಿದ್ದೀನಿ. ನಮಗೆಲ್ಲರಿಗೂ ತಿಳಿದಿರೋ ಹಾಗೆ ಈ ಮೊಳಕೆ ಕಟ್ಟಿದ ಹೆಸರು ಕಾಳಿನ ಸಲಾಡಿಂದ ಹಲವಾರು ರೀತಿಯ ಆರೋಗ್ಯಕರವಾದಂತಹ ಪ್ರಯೋಜನಗಳಿವೆ. ಇದನ್ನು ಸಿಂಪಲ್ಲಾಗಿ ಈಸಿಯಾಗಿ ಮನೇಲೇ ಮಾಡ್ಕೊಬೋದು. ಅಥವಾ ಯಾರಾದರೂ weightloss ಮಾಡಬೇಕು ಅನ್ನೋರು ಡಯಟ್ ಮಾಡಬೇಕು ಅಂದಾಗ ಇದನ್ನು ತಿನ್ನೋದ್ರಿಂದ ಅವರ ಆರೋಗ್ಯ ಕೂಡ ತುಂಬಾ ಚೆನ್ನಾಗಿರುತ್ತೆ ಮತ್ತು ಬೇಗ weightloss ಕೂಡ ಆಗುತ್ತೆ. ಬನ್ನಿ ಹಾಗಾದರೆ ಯಾವ ರೀತಿ ಮಾಡೋದು ಅಂತ ಹೇಳಿ ಸಿಂಪಲ್ ಆಗಿ ತಿಳಿಸ್ಕೊಡ್ತೀನಿ. salad ಮಾಡೋದಕ್ಕೆ ಒಂದು ಅಗಲವಾದ ಬೌಲ್ನ ತಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ಮೊಳಕೆ ಬಂದಿರುವಂತಹ ಹೆಸರು ಕಾಳನ್ನ ಹಾಕೊಂಡಿದ್ದೀನಿ. ಈ ರೀತಿ ಮೊಳಕೆ ಬಂದಂತಹ ಹೆಸರು ಕಾಳು ನಿಮಗೆ ಶಾಪ್ಗಳಲ್ಲೂ ಸಿಗುತ್ತೆ ಅಥವಾ ಮನೇಲಿ ಕೂಡ ಮಾಡ್ಕೊಬೋದು. ಹೆಸರು ಕಾಳನ್ನ ಒಂದು ಎಂಟು ಗಂಟೆಗಳ ಕಾಲ ಚೆನ್ನಾಗಿ ನೆನೆಸಿ ಒಂದು ಶುಭ್ರವಾದ ಬಟ್ಟೆನ ತಗೊಂಡು ಅದಕ್ಕೆ ಹೆಸರು ಕಾಳನ್ನ ಹಾಕಿ ನೀರೆಲ್ಲ ಸೋಸಿ ತೆಗೆದಿಟ್ಟು ಚೆನ್ನಾಗಿ ಕಟ್ಟಿ ಅದನ್ನು ಒಂದು ಎಂಟು ಗಂಟೆಗಳ ಕಾಲ ಬಿಟ್ಟರೆ ಈ ರೀತಿ ನೀಟಾಗಿ ಮೊಳಕೆ ಬರುತ್ತೆ. ಅಥವಾ ನಿಮಗೆ ಮಾರ್ಕೆಟ್ಗಳಲ್ಲಿ ಕೆಲವೊಂದು ಶಾಪ್ಗಳಲ್ಲಿ ಕೂಡ ಸಿಗುತ್ತೆ. ನಂತರ ಇದಕ್ಕೆ ಎರಡು ಕಪ್ಪಷ್ಟು ಬಿಸಿನೀರನ್ನ ಹಾಕಿ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ನೆನೆಸಿಟ್ಕೊತಿದ್ದೀನಿ. ಈ ರೀತಿ ನೆನೆಸೋದ್ರಿಂದ ಹೆಸರು ಕಾಳು ಮೃದುವಾಗಿರುತ್ತೆ ಮತ್ತು ತಿನ್ನೋದಕ್ಕೆ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ. ಸೊ ಇವಾಗ ಒಂದು ಐದು ನಿಮಿಷಗಳ ಕಾಲ ಚೆನ್ನಾಗಿ ಇದನ್ನು ನೆನೆಸಿ ತೆಗೆದಿಟ್ಕೊತಿದ್ದೀನಿ. ಸೊ ಇವಾಗ ಇದಕ್ಕೆ ಒಂದು ಸ್ಟೇನರಿಂದ ಇದ್ರ ನೀರು ಮತ್ತು ಕಾಳು ಎರಡನ್ನೂ ಕೂಡ ಸಪ್ರೇಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಕಾಳಲ್ಲಿ ಸ್ವಲ್ಪ ಕೂಡ ನೀರಿಲ್ಲದೆ ಇರೋ ರೀತಿ ಈ ರೀತಿ ಸ್ಟೇನರ್ಗೆ ಕಾಳನ್ನ ಹಾಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಬಿಡಿ, ಆವಾಗ ನೀರು ಸಂಪೂರ್ಣವಾಗಿ ಹೋಗುತ್ತೆ. ನಂತರ ಮತ್ತೊಂದು ಬೌಲ್ನ ತಗೊಂಡು ಇದಕ್ಕೆ ನೀರೆಲ್ಲ ಸೋಸಿ ತೆಗೆದಿಟ್ಕೊಂಡಿರುವಂತಹ ಹೆಸರು ಕಾಳನ್ನ ಹಾಕೊತಾ ಇದ್ದೀನಿ, ಮೊಳಕೆ ಬಂದಿರೋದನ್ನ. ನಂತರ ಇದಕ್ಕೆ ಈ ರೀತಿಯಾಗಿ ತುರಿದಿಟ್ಕೊಂಡಿರುವಂತಹ ಒಂದು ಕಪ್ಪಷ್ಟು ಕ್ಯಾರೆಟ್ ತುರಿ ಮತ್ತು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರುವಂತಹ ಒಂದು ಕಪ್ಪಷ್ಟು ಸೌತೆಕಾಯಿ ಪೀಸಸ್ಗಳು, ಒಂದು ಕಪ್ಪಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಒಂದು ಕಪ್ಪಷ್ಟು ಟೊಮೆಟೊನ ಹಾಕೋಬೇಕು. ಇವಾಗ ಇದಕ್ಕೆ ನಾನು ಒಂದು ಕಪ್ಪಷ್ಟು ತುರಿದಿಟ್ಕೊಂಡಿರುವಂತಹ ಮಾವಿನಕಾಯಿನ ತೊಗೊಂಡಿದ್ದೀನಿ. ಈ ಸೀಸನಲ್ಲಿ ಮಾವಿನಕಾಯಿ ಸಿಗೋದ್ರಿಂದ ತೊಗೊಂಡಿದ್ದೀನಿ, ಇಲ್ಲ ಅಂದರೆ ನೀವು ಅದ್ರ ಬದಲಿಗೆ ನಿಂಬೆಹಣ್ಣಿನ ರಸನ ಹಾಕೊಬೋದು. ನಂತರ ಒಂದು ಕಪ್ಪಷ್ಟು ಫ್ರೆಶ್ ಆಗಿ ಇರುವಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕೋಬೇಕು. ಒಂದು ಅರ್ಧ ಚಮಚದಷ್ಟು ಜೀರಿಗೆ ಪುಡಿ ಮತ್ತು ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿನ ಹಾಕೊಳ್ಳಿ. ನಂತರ ರುಚಿಗೆ ಅನುಗುಣವಾಗಿ ಉಪ್ಪನ್ನ ಹಾಕೋಬೇಕಾಗುತ್ತೆ. ನಾವಿಲ್ಲಿ ತುರಿದಂತಹ ಮಾವಿನಕಾಯಿ ತುರಿ ಹಾಕಿರೋದ್ರಿಂದ ಇದಕ್ಕೆ ಆಮ್ಚೂರ್ ಪುಡಿನ ಬಳಸ್ತಾ ಇಲ್ಲ. ನೀವೇನಾದರೂ ನಿಂಬೆಹಣ್ಣನ್ನು ಬಳಸಿ ಮಾಡೋದಾದರೆ ಅದಕ್ಕೆ ನೀವು ಒಂದು ಅರ್ಧ ಚಮಚದಷ್ಟು ಆಮ್ಚೂರ್ ಪುಡಿ ಅಥವಾ ಮಾವಿನಕಾಯಿ ಪುಡಿನ ಸೇರಿಸ್ಕೋಬೇಕಾಗುತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ಸೊ ಎಲ್ಲದನ್ನು ಸೇರಿಸಿದ ನಂತರ ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಕೇವಲ ಹತ್ತು ನಿಮಿಷಗಳಲ್ಲಿ ಒಂದು ಒಳ್ಳೆ ಆರೋಗ್ಯದಾಯಕವಾದಂತಹ ತಿಂಡಿನ ತುಂಬಾ ಹೆಲ್ತಿಯಾಗಿ ಪ್ರಿಪೇರ್ ಮಾಡ್ಕೊಬೋದು. ನೋಡಿದ್ರಲ್ವ ಎಷ್ಟು ಸಿಂಪಲಾಗಿ ಈಸಿಯಾಗಿ ಮಾಡ್ಬೋದು ಅಂತ ಹೇಳಿ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿ ಬಂತು ಅಂತ ಹೇಳಿ. ಈ ನನ್ನ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಬಂಧುಗಳ ಜೊತೆ ಶೇರ್ ಮಾಡಿ ಹಾಗೂ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. Thanks for watching. Thank you. ಧನ್ಯವಾದಗಳು.